ಆ ವಿದ್ಯಾರ್ಥಿಗಳ ವಿದ್ಯಾರ್ಥಿನಿಯರ, ನೀವೆಲ್ಲ ಚೆನ್ನಾಗಿ ಓದ್ಬೇಕು ಕಣ್ರಪ್ಪ, ನೀವೆಲ್ಲ ಚೆನ್ನಾಗಿ ಓದ್ಬೇಕು ಕಣ್ರಮ್ಮ. ಎಲ್ಲ ನಮ್ಮ ಹಳೆ ಸಿನಿಮಾ ನೋಡ್ಬೇಕು. ನೀವ್ ಈಗಿನ ಕಾಲದ ಮಕ್ಕಳು ಎಲ್ಲ ಹೊಸದು ನೋಡ್ತೀರಿ ಕಣ್ರಪ್ಪ, ಸ್ವಲ್ಪ ಹಳೆ ಸಿನಿಮಾನು ನೋಡ್ರಪ್ಪ. ನಮ್ಮ ಅಭಿನಯಗಳು ಹೇಗಿದೆ, ಹಾಸ್ಯ ಹೇಗಿದೆ. ಆ, ನೀವು ಬರೀ ಈಗ ಸಾಧು ಕೋಕಿಲ ನೋಡ್ತೀರಿ, ಬರೀ ಇಂಥವ್ರು ನೋಡ್ತೀರಪ್ಪ, ಜಗ್ಗೇಶ್ ಅವ್ರು ನೋಡ್ತೀರಿ. ನಮ್ಮ ಹಳಬರ್ದು ಸ್ವಲ್ಪ ನೋಡ್ರಪ್ಪ. ಬರ್ತೇನೆ, ನಮಸ್ಕಾರ. ಇದು ಬಾಲಕೃಷ್ಣ ಅವ್ರದ್ದು ಮಿಮಿಕ್ರಿ. ಹಾ, ಮಿಮಿಕ್ರಿ ಅಂದ್ರೆ ಹೀಗೆ ಧ್ವನಿ. ಅವ್ರದ್ದು ನಾಟಕಗಳು ಬಹಳ ಚೆನ್ನಾಗಿ ಕ್ಯಾಸೆಟ್ ಆಗಿನ ಟೈಮಲ್ಲಿ ಬಹಳ ಬಿಡುಗಡೆ ಆಗೋದು, ಭಾರಿ ಫೇಮಸ್ ನಾಟಕಗಳು ಅವ್ರದ್ದು. ಧೀರೇಂದ್ರ ಗೋಪಾಲ್ ಹಾಸ್ಯ ನಟರು ನೋಡ್ದ, ಅವ್ರದ್ದೊಂದು ನಾಟಕ ಡೈಲಾಗ್ ಹೊಡಿತೀನಿ. ಏಳ ಮ್ಯಾಲೆ ಶೇಷ, ಏಳ ಮ್ಯಾಲೆ ಹೋಗಿದ್ದೆ ನಾನು ಮತ್ತಪ್ಪನ ಮನೆಗೆ, ಕೊಟ್ನೆಲ್ಲ ಬಡ್ಡಿ ದುಡ್ಡು, ಏಳ ಮ್ಯಾಲೆ ಶೇಷ, ಶಿವನೇ ಶಂಭುಲಿಂಗ ಶಂಭುಲಿಂಗ. ಹಾ, ಇವ್ರು ಧೀರೇಂದ್ರ ಗೋಪಾಲ್. ಇವ್ರ ಜೊತೆಗೆ ಎನ್ ಎಸ್ ರಾವ್ ಅಂತಿದ್ರು. ಎನ್ ಎಸ್ ರಾವ್, ಉಮಾಶ್ರೀ, ಈ ಎರಡು ಜೋಡಿಗಳು ಬಹಳ ಫೇಮಸ್ ಹಳೆ ಸಿನಿಮಾಗಳಲ್ಲಿ. ಅವ್ರದ್ದು ಕಾಂಬಿನೇಷನ್ ಇತ್ತು ಎನ್ ಎಸ್ ರಾವ್ ಉಮಾಶ್ರೀ. ಉಮಾಶ್ರೀ ಮಾಜಿ ಮಂತ್ರಿ, ಅವ್ರು ಹಿಂದೆ ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿ ಆಗಿದ್ರು, ಈಗ ಅವ್ರು ಮಾಜಿ ಮಂತ್ರಿ, ವಿಧಾನ ಪರಿಷತ್ ಸದಸ್ಯರು. ನೋಡಿ, ಅವ್ರದ್ದು ಎನ್ ಎಸ್ ರಾವ್ ಮಿಮಿಕ್ರಿ ಮಾಡ್ತೀನಿ. ಅಯ್ಯಪ್ಪ ಕಿಲೆ ಕಿಲೋ, ಏ thank you Ayyappa, ನೀವೆಲ್ಲ ಚೆನ್ನಾಗಿ ಓದ್ಬೇಕು ಕಣ್ರಪ್ಪ, ಎಲ್ಲ ನಿಮ್ ಗುರುಗಳು ಕೇಳ್ಬೇಕು ಕಣಪ್ಪ. ಏ thank you Ayyappa ಕಿಲೆ kilo. ಇದು ಎನ್ ಎಸ್ ರಾವ್ ಮಿಮಿಕ್ರಿ, ಅವರು ಫೇಮಸ್ಸು. ಮುಸುರಿ ಕೃಷ್ಣಮೂರ್ತಿ ಅಂತ ಇದ್ರು. ಹಾ, ಅವರೆಲ್ಲ ಇವೆಲ್ಲ ಒಂದೇ ಕನ್ನಡ ಸಿನಿಮಾ, ಹಳೆ ಸಿನಿಮಾ ಇವರೆಲ್ಲ ಕಾಂಬಿನೇಷನ್ ಕಾಮಿಡಿ ಆಕ್ಟರ್ಸ್. ಮುಸುರಿ ಕೃಷ್ಣಮೂರ್ತಿ ಅವರು ಕಾಮಿಡಿ ಆಕ್ಟರ್ಸು. ನೋಡ್ರಿ, ಅವ್ರದ್ದೊಂದು ಮಿಮಿಕ್ರಿ. ಚಾ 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 ಚಾ. ನೀವೆಲ್ಲ ಮಕ್ಕಳು ಚೆನ್ನಾಗಿ ಓದ್ಬೇಕು ಕಣ್ರಪ್ಪ. ಚಾ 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 ಚಾ. ಹಾ, ಇದರ ಜೊತೆಗೆ ಹಳೆ ನಟರು, ಹಳೆ ನಟರು ನೀವು ನೋಡ್ಬೇಕು. ಅವರು ಕನ್ನಡ ಒಳ್ಳೊಳ್ಳೆ ಸ್ಟೋರಿ, ಒಳ್ಳೊಳ್ಳೆ ಹಾಡುಗಳು ಎಲ್ಲ ಹಳೆ ಸಿನಿಮಾ ಓಲ್ಡ್ is gold ಅದಕ್ಕೆ ಅಂತಾರೆ, ಚಂದಿದ್ವು ಅವ್ರ ಅಭಿನಯಗಳು ಚಂದಿದ್ವು. ಇದರಲ್ಲಿ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ನೋಡಿ, ಡಾಕ್ಟರ್ ರಾಜ್ಕುಮಾರ್ ಮಿಮಿಕ್ರಿ.
ನನ್ನ ಅಭಿಮಾನಿ ಇವರುಗಳೇ, ಏ ನಿಮ್ಮ ರಾಜ್ಕುಮಾರ, ನೀವೆಲ್ಲ ಚೆನ್ನಾಗಿ ಓದ್ಬೇಕು ಕಣ್ರಪ್ಪ. ಆ ನಮ್ ಕಾಲದಲ್ಲಿ ನಾವೆಲ್ಲ ಈಗಿದ್ದಿಲ್ಲ, ನಮ್ ತಂದೆ ತಾಯಿಗೆ ನಾವು ಬ ಎದುರ್ತಾ ಇದ್ವಿ. ಆ ಈಗಿನ ಮಕ್ಕಳಿದ್ರಿ ನೀವು, ಏನ್ ಮಕ್ಕಳ್ರಪ್ಪ ನೀವು? ಆ ಗುರು ಹಿರಿಯರಂದ್ರೆ ಎಲ್ಲ ಗೌರವ ಕೊಡ್ಬೇಕು, ಎದುರ್ಬೇಕು ಕಣ್ರಪ್ಪ. ನಮ್ ಕಾಲದಲ್ಲಿ ನಾವು ಗುರುಗಳಿಗೆ ಎದುರ್ತಾ ಇದ್ವಿ. ಆ ಆ ಅದೊಂದು ಕಾಲ. ಆದ್ರೂ ನೀವು ಮಕ್ಕಳೆಲ್ಲ ಚೆನ್ನಾಗಿ ಹೋದ್ರಿ. ಬರ್ತೇನೆ, ನಮಸ್ಕಾರ ಕಣ್ರಪ್ಪ. ಹಾ, ಈ ಅಂಬರೀಷ್ ಅವರು, ದಿವಂಗತ ಅಂಬರೀಷ್, ನೀವೆಲ್ಲ ಚೆನ್ನಾಗಿ ಓದ್ಬೇಕು, ಒಳ್ಳೆ ಕಲಾವಿದ್ರಾಗ್ಬೇಕು. ಆ ದಿವಂಗತ ಶಂಕರ್ನಾಗು, ನಮಸ್ಕಾರ. ನೀವು ಎಲ್ಲ ಚೆನ್ನಾಗಿ ಓದ್ಬೇಕು, ಒಳ್ಳೆ ಕಲಾವಿದ್ರಾಗ್ಬೇಕು, ಎಲ್ಲ ನಿಮ್ ಗುರು ಹಿರಿಯರಿಗೆ ಬೆಲೆ ಕೊಡ್ಬೇಕು. ಬರ್ತಾರೋ, ನಮಸ್ಕಾರ ನಮಸ್ಕಾರ. ಹಾ, ದಿವಂಗತ ವಿಷ್ಣುವರ್ಧನ್ ಅವರು, ವಿಷ್ಣುವರ್ಧನ್ದು ಅವ್ರದ್ದು ಆಕ್ಟಿಂಗ್ ಜೋ ಡೈಲಾಗ್ಗಿಂತ ಅಭಿನಯ ಜೋರು ಇರುತ್ತೆ ಅವ್ರದ್ದು ಆಕ್ಟಿಂಗು. ಹಾ, ಇವರು ನಮ್ಮ ಕನ್ನಡ ಸಿನಿಮಾ ಒಂದು ಏನು ಬೆಳೆದಿದೆ, ಬೆಳೆಸಿದ ಒಂದು ಕನ್ನಡ ಇಂಡಸ್ಟ್ರಿಯನ್ನ ಮುಂದುವರಿಸಿದಂತಹ ಇಂದಿನ ಮಹನೀಯರು. ಹಾಗಾಗಿ ಈಗಿನ ಮಕ್ಕಳಿಗೆ ನಾನು ಪರಿಚಯ ಮಾಡಿದ್ದೇನೆ. ಇವ್ರ ಮೇಲೆ ಹೊಸಬರದು ಬೆಳಕಂತ ಬಂದಿದೆ, ಇದು ಮೂಲ. ಇನ್ನು ಹೊಸಬರಲ್ಲೇ ಕೆಲವೊಂದು ಮಿಮಿಕ್ರಿಗಳನ್ನ ಮಾಡ್ತೀನಿ. ಪುನೀತ್ ರಾಜ್ಕುಮಾರ್, ದಿವಂಗತ ಪುನೀತ್ ರಾಜ್ಕುಮಾರ್ದೊಂದು ಹಾಡು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ರಾರಾಜಿಸೋ ಆರಾಧಿಸೋ ರಾಜರತ್ನ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು ಎಂದು ಸೋಲದು ಸೋತು ತಲೆಯ ಬಾಗದು, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಇನ್ನೊಂದು ಹಾಡಿನ ಚರಣ. ನಿನ್ನ ಕಣ್ಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ, ನಿನ್ನ ಕಣ್ಗಳ ಬಿಸಿಯ ಹನಿಗಳು ನೂರು ಕತೆಯ ಹೇಳಿದೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ, ಮುಖ್ಯಮಂತ್ರಿ ಚಂದ್ರು, ಹೂ ಏನಪ್ಪ ನೀವೆಲ್ಲ ಚಲೋ ಬೇಕು, ಒಳ್ಳೆ ಕಲಾವಿದರಪ್ಪ, ಯಾರು ಗಲಾಟೆ ಮಾಡ್ಬಾರ್ದು ಅವತ್ತು. ಹಾ, ಈ ಟೆನ್ನಿಸ್ ಕೃಷ್ಣ, ನಮಸ್ಕಾರ ಕಣ್ಣಣ್ಣ, ನಾನು ಕಣ್ಣಣ್ಣ, ನಂಜಪ್ಪನ ಮಗ ಗುಂಜಪ್ಪ. ಜಗ್ಗೇಶ್, ಔ ಲಗಡಿ ಬಗಡಿ ಚಿಮ್ಮ ಔ ಔ ಔ. ಈ ಸಾಧು ಕೋಕಿಲ ನೋಡಿ, ಇವ್ರೆಲ್ಲ ಈಗಿನವರು. ತೋಳಲ್ಲ ಕಣ್ಣ ಇದು ತೊಲೆ ತೊಲೆ ತೊಲೆ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ. ಹೋ ಹೋ, ಈ ಗೆರೆ ದಾಟಿ ನೀನು ಬರಬಾರ್ದು, ನಾನು ಬರ ಮಾತ್ ಮಾತೆ. ಉಪೇಂದ್ರ, ಆಲ ಕ್ಯಾಟ್ ಆಲ ಕ್ಯಾಟ್ ಆಲ ಕ್ಯಾಟ್, ನಾನು ಹೇಳೋದು ನಿಮಗೆ ಗೊತ್ತಾಗಲ್ಲ, ನೀವ್ ಹೇಳೋದು ನನಗೆ ಗೊತ್ತಾಗಲ್ಲ. ಆಲ ಕ್ಯಾಟ್ ಆಲ ಕ್ಯಾಟ್ ಆಲ ಕ್ಯಾಟ್. ಯಶ್, ನಾನು ಬರೋ ತನಕ ಇಲ್ಲಿ ಬೇರೆಯವ್ರವ, ನಾನು ಬಂದ ಮೇಲೆ ಇಲ್ಲಿ ನಂದೇ ಅವ. ಅಣ್ತಮ್ಮ ದರ್ಶನ್, ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ. Sudeep, big boss big boss big boss, Madakari Veera Madakari. ಇದು ಹೊಸ ಕನ್ನಡ ಸಿನಿಮಾ ಮಿಮಿಕ್ರಿ. ನೀವು ಮಕ್ಕಳು ಕಷ್ಟ ಆಗತ್ತೆ ಇದು ಧ್ವನಿ ಚೇಂಜ್ ಮಾಡೋದು. ಆ, ಇದು ರೂಢಿಸ್ಕೊಳ್ಳಿ. ಆಮೇಲೆ ಆಮೇಲೆ ನಿಮಗೆ ಇಷ್ಟ.